ಅವರ ಅವಸರ ತೀರಿಸ್ಕೊಡ್ತಾ ಇದ್ದಾರೆ. ಅಂತ ದುಷ್ಟರಿಗೆ, ಪಾಪಿಗಳಿಗೆ ಶಿಕ್ಷಣೆ ಇಲ್ವೇನಪ್ಪ? ನೀನ್ ಏನ್ ಮಾಡ್ತಿದ್ಯಾ ದೇವ್ರೆ? ಕೈ ಕಟ್ಟಿ ಕೂತ್ಕೊಂಡಿದೀಯಾ? ಅಂತ ಪಾಪಿಗಳಿಗೆ ತಕ್ಕ ಶಿಕ್ಷಣೆ ಯಾವಾಗ ಕೊಡ್ತೀಯಾ ಅಂತ.
ಗುಡಿಯಲ್ಲಿ ಬಂಡೆಯಾಗಿ ಕುಳಿತಿರುವ ಆ ದೇವರು ಬಂದು ನಿಮ್ಮಂತರ ಬಡವರ ಕೂಗು ನೋ ನೆವರ್. ನಿಜವಾದ ದೇವರು ನಾವು ಬಂದಿದ್ದೇವೆ. ನೀನೇನು ವರ ಕೇಳ್ತೀಯ ಅದನ್ನ ನಾವು ಪೂರೈಸ್ತೇವೆ.
ನೀನು ದೇವರನ್ನ ಬಾ ಬಾ ಅಂತ ಕರೆದ ಮಾತ್ರಕ್ಕೆ ಆ ನಿನ್ನ ದೇವರಿಂದ ದುಷ್ಟರ ಸಂಹಾರ ಮಾಡಲು ಸಾಧ್ಯ ಇಲ್ಲ ಕಣೆ. ಯಾಕಂದ್ರೆ ಆ ದುಷ್ಟರ ಕಡೆ ಈ ನಿನ್ನ ದೇವರನ್ನ ಗರ್ಭಗುಡಿಯಲ್ಲಿ ತಂದು ಕೂಡಿದ್ದವರು. ಅಂಜಲಿ, ಶ್ರೀಮಂತರಾದ ನಾವು ಈ ಪಟ್ಟಕ್ಕೆ ಬರೋ ಮೊದಲು ಅದೆಷ್ಟೋ ಬಡವರನ್ನ ತುಳಿದೆ ಈ ಪಟ್ಟನ ಸ್ವೀಕಾರ ಮಾಡಿರೋದು.
ಏಯ್, ಯಾರೋ ನೀವು? ಅಲ್ಲ, ಸಡನ್ ಆಗಿ ಬಂದರೆ ಒಂದೇ ಸಮನೆ ಇಬ್ರು ಮಾತಾಡ್ತಿದ್ರಲ್ಲ ಆಫೀಸಿಂದ. ನೋಡಿ, ಇದು ಪವಿತ್ರವಾದ ದೇವಸ್ಥಾನ, ದೇವ ಮಂದಿರ ಇದು.
ಓ,
ಇಲ್ಲಿ ಶ್ರದ್ಧಾ ಭಕ್ತಿಯಿಂದ ಮಾತನಾಡಿ ಮಿಸ್ಟರ್, ಅರ್ಥ ಆಯ್ತು ತಾನೇ?
ನಾನು ವಿನಾಶ್, ಇವನು ಜಯದೇವ್ ಅಂತ, ನಿನ್ನ ಅಣ್ಣನ ಫ್ಯಾಕ್ಟರಿಯ ಮ್ಯಾನೇಜರ್. ನೋಡು, ಗೊತ್ತಾಯ್ತಾ ಮಿಸ್ಟರ್ ಅಂಜಲಿ? ಅಂಜಲಿ, ನಾನು ಮನಸ್ಸು ಮಾಡಿದ್ರೆ ಈ ದೇವಾಲಯನ ನೆಲಸಮ ಮಾಡಿ ಇಲ್ಲಿ ಒಂದು ಫ್ಯಾಕ್ಟ್ರಿ ಕಟ್ಟಬಲ್ಲೆ, ಗೊತ್ತಾಯ್ತಾ?
ನೋಡಿ, ದಯವಿಟ್ಟು ತಾವ್ಯಾರಂತ ನಂಗೆ ಗೊತ್ತಾಗ್ಲಿಲ್ಲ. ದುಡುಕೇನೋ ಮಾತಾಡ್ಬಿಟ್ಟೆ, ನನ್ನಿಂದ ತಪ್ಪಾಗ್ಬಿಟ್ಟಿದೆ, ದಯವಿಟ್ಟು ಕ್ಷಮಿಸಿ ಸರ್, ಪ್ಲೀಸ್.
ಕ್ಷಮಿಸು ಅಂಜಲಿ, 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 ಕ್ಷಮಿಸುವಂತ ತಪ್ಪು ನೀನೇನು ಮಾಡಿಲ್ಲ ಕಣೆ. ಜಸ್ಟ್ ಒಂದು ಮಾತು ಒಂದೇ ಅಷ್ಟೇ. ಆದ್ರೆ ಈಗ ಕ್ಷಮಿಸುವಂತ ತಪ್ಪನ್ನ ಮಾಡುವವರು ನಾವು. ಯಾಕಂದ್ರೆ ಆ ನಿನ್ನ ದೇವರ ಮುಂದೆನೆ ಅಮೃತದಿಂದ ಕೂಡಿರುವ ಈ ನಿನ್ನ ದೇಹವನ್ನ ರುಚಿಯಾಗಿ ಸವಿದು ನಿನ್ನನ್ನ ಹಾಗೆ ಬೀದಿಯಲ್ಲಿ ಬಿಟ್ಟು ಬರ್ತೀವಿ. ಆಗ ನೀ ನಮ್ಮನ್ನ ಕ್ಷಮಿಸ್ತೀಯ ಅಲ್ವಾ?
ಏ, ನಾಲ್ಗೆ ಮೇಲೆ ನಿಗಾ ಇರ್ಲಿ ಮಿಸ್ಟರ್ ಜಯದೇವ್. ಏ, ನಾಲಿಗೆ ಉದ್ದ ಇದೆ ಅಂತ ಮತ್ತೆ ಮತ್ತೆ ಚಾಚಿದ್ದೆ ಆದರೆ ನನ್ನ ಹರಕು ಚಾಕುದಿಂದ ನಿಮ್ಮಿಬ್ಬರ ಕಪಾಳ ಮೋಕ್ಷ ಮಾಡ್ತೀನಿ. ಹುಷಾರ್, ಎಚ್ಚರ.
ಎಚ್ಚರ ಎಚ್ಚರ, ಅದು ಎಚ್ಚರ ಎಂಬ ಮೂರಕ್ಷರ ನನ್ನ ಡಿಕ್ಷನರಿಯಲ್ಲ. ನೀನು ರಂಬೆ ಊರ್ವಶಿ ಮೇನಕೆಯಂತೆ ಕಾಣ್ತೀಯ. ನೀನು ಮಾತಾಡೋದು ವನಕ್ಕೆ ಹೋಗುವವನಂತೆ. ರೆಸ್ಪೆಕ್ಟ್ ಕಣೆ ನಿನಗೆ, ರೆಸ್ಪೆಕ್ಟ್.
ಒಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ ಅನ್ನೋ ಗಾದೆ ಮಾತು ಇದೆ. ಅದು ಅಲ್ಲದೆ ಆ ನಿನ್ನ ದೇವರೇ ಸೌಂದರ್ಯವತಿಯಾದ ನಿನ್ನನ್ನ ನಮ್ಮ ಮುಂದೆ ಬಿಟ್ಟಿರುವಾಗ ನಿನ್ನನ್ನ ಸುಮ್ಮನೆ ಬಿಡಲು ನಾವೇನು ಸ್ವಾಭಿಮಾನಿಗಳಲ್ಲ, ಹಾತು ರಣ ಹಾತುಗಳು.
ಪ್ಲೀಸ್, ದಯವಿಟ್ಟು ನಾನು ಕೂಡ ಒಬ್ಳು ನಿಮ್ಮ ತಂಗಿ ಅಂತ ತಿಳ್ಕೊಂಡು ಬಿಟ್ಬಿಡಿ. ಬಿಟ್ಬಿಡಿ, ನಿಮ್ಮ ಕಾಲಿಗೆ ಬೀಳ್ತೀನಿ. ಬಿಟ್ಬಿಡಿ, ಪ್ಲೀಸ್ ಬಿಟ್ಬಿಡಿ, ದಯವಿಟ್ಟು ಬಿಟ್ಬಿಡಿ, ನನ್ನೇನು ಮಾಡಬೇಡಿ.
ತಂಗಿ ಅದು ನನಗೆ ಅಂಜಲಿ, ಊರಲ್ಲಿರೋ ಹೆಣ್ಣುಗಳನ್ನೆಲ್ಲ ನಮ್ಮ ತಂಗಿ ಅಂತ ಭಾವಿಸ್ತಾ ಹೋದ್ರೆ ನಮ್ಮ ಕಾಮವನ್ನ ತೀರಿಸಿಕೊಳ್ಳು ನಾವೇನು ಕಾಡಲ್ಲಿರೋ ಹುಲಿ ಅಥವಾ ಸಿಂಹನ ಹೋಗ್ಬೇಕೇನೆ? ನೋಡು, ನಮ್ಮ ಮನೆಯಲ್ಲಿರುವವಳು ಮಾತ್ರ ಹೆಣ್ಣು. ಬೀದಿಯಲ್ಲಿರೋ ನಿನ್ನಂತ ಹೆಣ್ಣುಗಳೆಲ್ಲ ಕೇವಲ ನಮ್ಮ ಕಾಮನಾಟಕ ಬಲಿಯಾಗಿ ನಾವು ತಿಂದು ಬಿಸಾಡುವ ಹಣ್ಣುಗಳ ಹಾಗೆ.
ಸರಿ ಸರಿ, ಹಾಗಿದ್ರೆ ಮನೆಯಲ್ಲಿರೋರು ನಿನ್ ತಂಗಿ ತಾನೆ? ಹಾಗಿದ್ಮೇಲೆ ಆದ್ರೆ ತಂಗಿ ಹತ್ರ ನಮ್ಮ ಅಣ್ಣನ್ ಕಳಿಸ್ಕೊಡ್ಲಾ? ಹಾ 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 ಅವನಿಗೂ ಕೂಡ ಹಣ್ಣು ತಿನ್ನೋ ಬಯಕೆ ಆಗಿದೆ ಅಂತ ಕಳಿಸ್ಲಾ ಮಿಸ್ಟರ್ ಜಯದೇವ್?
ವಿನಾಶ್, ಇವಳ್ಯಾಕೋ ತುಂಬಾ ಮಾತಾಡ್ತಾ ಇದ್ದಾಳೆ.
ತುಂಬಾ ಹಾರಾಡ್ತಿದೀಯ. ಅವಳ ತಂಗಿ ನಿನ್ನಣ್ಣ ಹತ್ರ ಬಿಡ್ಬೇಕಾ? ಬಿಡಲ್ಲ ಕಣೆ, ಬಿಡಲ್ಲ. ಹಾಗೆ ನಿನ್ನನ್ನು ಬಿಡಲ್ಲ.